ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತಾರೆ. ಈ ಮಾತು ಅಕ್ಷರಶಃ ಸತ್ಯ. ಎಂಥದ್ದೇ ಅಡುಗೆ ಇರಲಿ, ಅದಕ್ಕೆ ಏನೆಲ್ಲ ಹಾಕಿರಲಿ, ಆದರೆ ಉಪ್ಪು ಹಾಕಲಿಲ್ಲ ಅಂದರೆ ಅದನ್ನು ತಿನ್ನೋಕ್ಕಂತೂ ಆಗಲ್ಲ. ಅದಕ್ಕೆ ಹೇಳೋದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ಆದರೆ ಇದೇ ಉಪ್ಪನ್ನು ಹೆಚ್ಚು ಬಳಸಿದರೆ ಬಿಪಿ ಬರುತ್ತೆ ಅಂತಾರೆ. ಅದು ಬೇರೆ ವಿಚಾರ. ಆದರೆ ಇವತ್ತು ನಾವು ಹೇಳೋಕ್ಕೆ ಹೊರಟಿರೋದು ಉಪ್ಪಿನ ರುಚಿಯ ಬಗ್ಗೆ ಅಲ್ಲ, ಬದಲಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ಅದೆಂಥ ಶಕ್ತಿ ಇದೆ ಅನ್ನೋದರ ಬಗ್ಗೆ. ಹೌದು, ಇದು ಖಂಡಿತ ಸತ್ಯ. ಇದರ ಅನುಷ್ಠಾನದಿಂದ ಅನೇಕ ಉಪಯೋಗಗಳು ಇವೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುತ್ತೆ. ಮನೆಯಲ್ಲಿ ಪಾಸಿಟಿವ್ ವಾತಾವರಣವನ್ನು ಕಾಪಾಡಿಕೊಳ್ಳುವಲ್ಲಿ, ಜೊತೆಗೆ ಮನೆಯ ವಾಸ್ತುದೋಷವನ್ನು ನಿವಾರಣೆ ಮಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಮನೆಯಲ್ಲಿನ ಸಂಪತ್ತು ಕಾಪಾಡಿಕೊಳ್ಳಲು ಈ ಉಪ್ಪು ಸಹಾಯ ಮಾಡುತ್ತೆ. ಇದನ್ನು ಮನೆಯ ವಾಸ್ತುವಿಗೆ ತಕ್ಕಂತೆ ಇಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಹಣ ವೃದ್ಧಿಯಾಗಿ ಬಡತನ ನಿರ್ಮೂಲನೆಯಾಗುತ್ತೆ. ಹಾಗಾದರೆ ಬನ್ನಿ, ಇಂತಹ ಉಪ್ಪಿನಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಉಪ್ಪು ಅಡುಗೆಗೆ ಎಷ್ಟು ಮುಖ್ಯವೋ ಹಾಗೆ ಮನೆ ವಾಸ್ತು ಹಾಗೂ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಅಷ್ಟೇ ಮುಖ್ಯವಾಗಿದೆ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ. ಇದರಿಂದ ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳು ಬಹಳ ಮಟ್ಟಿಗೆ ಕಡಿಮೆಯಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಪ್ಪು ಚಂದ್ರ ಮತ್ತು ಶುಕ್ರನನ್ನು ಪ್ರತಿನಿಧಿಸುತ್ತೆ. ಕೆಲವರ ಮನೆಗಳಲ್ಲಿ ಏನಾಗ್ತಾ ಇರುತ್ತೆ ಅಂದರೆ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ, ಕಿರಿಕಿರಿ, ಇದರಿಂದ ಮನಸ್ತಾಪ ಆಗ್ತಾ ಇರುತ್ತೆ. ಅಂಥವರು ಏನಪ್ಪ ಮಾಡಬೇಕು ಅಂದರೆ ಉಪ್ಪು ತುಂಬಿದ ಗಾಜಿನ ಬಟ್ಟಲನ್ನು ಸ್ನಾನದ ಮನೆಯಲ್ಲಿ ಇಡಬೇಕು. ಇದನ್ನು ಪ್ರತಿ ವಾರ ಬದಲಾಯಿಸಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ ನೆಲೆಸುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಸ್ವಲ್ಪ ಉಪ್ಪು ಮತ್ತು 4-5 ಲವಂಗವನ್ನು ಗಾಜಿನ ಪಾತ್ರೆಯಲ್ಲಿ ಹಾಕಿ ಅದನ್ನು ಮನೆಯ ಯಾವುದಾದ್ರೂ ಮೂಲೆಯಲ್ಲಿ ಇಡಿ. ಇದನ್ನು ಮಾಡುವುದರಿಂದ ಮನೆಯಲ್ಲಿ ಹಣ ಹಾಗೂ ಸಂಪತ್ತಿನ ಜೊತೆಗೆ ಮನೆಯಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಸುತ್ತೆ. ಇನ್ನು ಕೆಲವರಿಗೆ ಏನಾಗಿರುತ್ತೆ, ಸಾಲ ಸಾಲ ಸಾಲ, ಏನೇ ಮಾಡಿದ್ರೂ ಸಾಲ ತೀರೋದಿಲ್ಲ, ಹೊಸ ಸಾಲ ಮಾಡೋದು ತಪ್ಪೋದಿಲ್ಲ. ಅಂಥವರು ಭಾನುವಾರದಂದು ಮನೆ ಒರೆಸುವ ನೀರಿಗೆ ಸ್ವಲ್ಪ ಸಮುದ್ರದ ಉಪ್ಪನ್ನು ಹಾಕಿ ಒರೆಸುವುದರಿಂದ ಮನೆಯ ಋಣಾತ್ಮಕ ಶಕ್ತಿ ನಿವಾರಣೆಯಾಗುತ್ತೆ ಮತ್ತು ಸಂಪತ್ತು ಮತ್ತು ಧಾನ್ಯಗಳನ್ನು ಹೆಚ್ಚಿಸುತ್ತೆ. ಸಾಲ ತೀರುತ್ತಾ ಬರುತ್ತೆ. ಕೈಯಲ್ಲಿ ದುಡ್ಡು ಉಳಿದು ಸಾಲ ಮಾಡೋ ಪ್ರಮೇಯ ತಪ್ಪುತ್ತೆ. ನೀವು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಿದ್ರೆ ಒಂದು ಕೆಲಸ ಮಾಡಿ. ಅದೇನೆಂದರೆ, ಒಂದು ಲೋಟಕ್ಕೆ ನೀರು ತುಂಬಿಸಿ ಅದರಲ್ಲಿ ಒಂದು ಟೀ ಚಮಚ ಉಪ್ಪನ್ನು ಸೇರಿಸಿ ನಂತರ ಮನೆಯ ನೈಋತ್ಯ ಮೂಲೆಯಲ್ಲಿ ಅದನ್ನು ಇಡಿ.
ಇದರಿಂದ ಮನೆಯಲ್ಲಿ ಹಣದ ಆದಾಯ ಹೆಚ್ಚುತ್ತೆ. ಇನ್ನು ಕೆಲ ಮನೆಯಲ್ಲಿ ಸದಾ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾನೇ ಇರುತ್ತೆ. ಇಂಥವರು ಕೋಣೆಯ ಒಂದು ಮೂಲೆಯಲ್ಲಿ ಕಲ್ಲು ಉಪ್ಪು ಇರಿಸಿ ಮತ್ತು ಇಡೀ ತಿಂಗಳು ಈ ತುಂಡನ್ನು ಅದೇ ಮೂಲೆಯಲ್ಲಿ ಇರಿಸಿ. ಒಂದು ತಿಂಗಳ ನಂತರ ಹಳೆಯ ಉಪ್ಪನ್ನು ತೆಗೆದು ಹೊಸ ಉಪ್ಪನ್ನು ಇಟ್ಟುಕೊಳ್ಳಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಗಂಡ ಹೆಂಡತಿ ನಡುವೆ ವಿರಸ ಹೋಗಿ ಬರೀ ಸರಸನೆ ತುಂಬಿರುತ್ತೆ. ಕೇವಲ ಗಂಡ ಹೆಂಡತಿ ಸಂಬಂಧ ಮಾತ್ರವಲ್ಲ, ನಿಮ್ಮ ಕುಟುಂಬ ಸದಸ್ಯರು ಅಥವಾ ನಿಮ್ಮ ಸಂಬಂಧಿಕರು, ಸ್ನೇಹಿತರ ನಡುವೆ ವಿವಾದಗಳು ಇದ್ದರೆ, ಸಂಬಂಧಗಳಲ್ಲಿ ಸಂತೋಷ ಇಲ್ಲದಿದ್ದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಎಡ ಹಾಗೂ ಬಲಭಾಗದಲ್ಲಿ ಉಪ್ಪನ್ನು ಯಾವುದೇ ಪಾತ್ರೆಯಲ್ಲಿ ಇರಿಸಿ. ಇದನ್ನು ಅಲಂಕಾರಿಕ ರೂಪದಲ್ಲಿ ಬಣ್ಣಗಳನ್ನು ಹಚ್ಚಿಯೂ ಇಡಬಹುದು. ಇದು ಮನೆಗೆ ಪ್ರವೇಶಿಸುವ ಅತಿಥಿಗಳ ಹೃದಯದಲ್ಲಿ ಪ್ರೀತಿಯ ಭಾವನೆಯನ್ನು ಹೊರಹೊಮ್ಮಿಸುತ್ತದೆ ಮತ್ತು ಅವರೊಂದಿಗಿನ ಸಂಬಂಧವನ್ನು ಬಲಪಡಿಸುತ್ತೆ. ಇನ್ನೂ ಒಂದು ವಿಚಾರ ಅಂದರೆ, ವಾಸ್ತು ಪ್ರಕಾರ ಉಪ್ಪನ್ನು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಇದು ಕಾಸ್ಮಿಕ್ ಶಕ್ತಿಯನ್ನು ನೀಡುವುದರಿಂದ ಉಪ್ಪನ್ನು ಮನೆಯಾದ್ಯಂತ ಬಳಸಬಹುದು ಮತ್ತು ಮನೆಯ ಮೂಲೆಗಳಲ್ಲಿ ಇಡಬಹುದು. ಉಪ್ಪನ್ನು ಒಂದು ಬಟ್ಟಲು ನೀರಿನಲ್ಲಿ ಹಾಕಿಡಿ. ಇದು ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತೆ. ಮನೆಯಲ್ಲಿಯೇ ಸಂಪತ್ತು ವೃದ್ಧಿಯಾಗಿ ಕೆಟ್ಟ ಶಕ್ತಿಗಳು ಮನೆ ಪ್ರವೇಶಿಸದಂತೆ ಕಾಪಾಡುತ್ತೆ. ಉಪ್ಪು ನೀರನ್ನು ನಿಯಮಿತವಾಗಿ ಬದಲಾಯಿಸಿ, ಆದರೆ ಎಲ್ಲೆಂದರಲ್ಲಿ ಚೆಲ್ಲಬೇಡಿ, ಸಿಂಕ್ನಲ್ಲಿ ಚೆಲ್ಲಿ. ಒಬ್ಬ ವ್ಯಕ್ತಿಯು ಮತ್ತೆ ಮತ್ತೆ ಕೆಟ್ಟ ಕಣ್ಣುಗಳಿಂದ ಸಮಸ್ಯೆ ಎದುರಿಸುತ್ತಿದ್ದರೆ ಒಂದು ಚಿಟಿಕೆ ಉಪ್ಪನ್ನು ತೆಗೆದುಕೊಂಡು ಅದರಿಂದ 3 ಬಾರಿ ದೃಷ್ಟಿ ನಿವಾಳಿಸಿ. ಇದರ ನಂತರ ಈ ಉಪ್ಪನ್ನು ಎಸೆಯಿರಿ. ಹೀಗೆ ಮಾಡುವುದರಿಂದ ಕಣ್ಣಿನ ದೋಷ ದೂರವಾಗುತ್ತೆ. ಇದರ ಜೊತೆ ಕೆಲವರ ಮನಸ್ಸಿನಲ್ಲಿ ಬರೀ ನಕಾರಾತ್ಮಕ ವಿಷಯಗಳೇ ತುಂಬಿರುತ್ತೆ. ಅಂಥವುಗಳ ಕಡೆಗೆ ಅವರ ಯೋಜನೆ ಇರುತ್ತೆ. ಅದರಿಂದ ಸಾಕಷ್ಟು ತೊಂದರೆಗಳು ಆಗ್ತಾ ಇರುತ್ತವೆ. ಆ ರೀತಿ ಆಗ್ತಿದ್ರೆ ಅಂಥವರು ಏನು ಮಾಡಬೇಕು ಗೊತ್ತಾ? ಒಂದು ಚಿಟಿಕೆ ಉಪ್ಪನ್ನು ಸ್ನಾನ ಮಾಡುವ ನೀರಿನಲ್ಲಿ ಹಾಕಿಕೊಳ್ಳಬೇಕು. ಆದರೆ ಈ ಉಪ್ಪು ನೀರನ್ನು ತಲೆ ಹಾಗೂ ಮುಖದ ಮೇಲೆ ಹಾಕಿಕೊಳ್ಳಬಾರದು. ಈ ಪರಿಹಾರ ಮಾಡುವುದರಿಂದ ಶೀಘ್ರದಲ್ಲೇ ನಕಾರಾತ್ಮಕ ಆಲೋಚನೆಗಳು ಬದಲಾಗಿ ಅದೃಷ್ಟವನ್ನು ತರುವ ಧನಾತ್ಮಕ ಚಿಂತನೆಯಾಗಿ ಬದಲಾಗುತ್ತೆ. ಮನೆಯಲ್ಲಿ ಯಾರಾದರೂ ಆರೋಗ್ಯ ಸಮಸ್ಯೆ ಅಥವಾ ಖಿನ್ನತೆಯಿಂದ ಬಳಲುತ್ತಿದ್ದರೆ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅವರ ಬಳಿ ಇರಿಸಿ. ಇದು ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕುತ್ತೆ. ಉಪ್ಪು ದಿನಬಳಕೆ ವಸ್ತುವಾದರೂ ಅದರಿಂದ ಇಷ್ಟೆಲ್ಲ ಅನುಕೂಲತೆಗಳಿವೆ. ನೀವು ನಾವು ಹೇಳಿದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಖಂಡಿತ ಈ ಅನುಷ್ಠಾನಗಳನ್ನು ಮಾಡಿ ಉತ್ತಮ ಫಲ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.